ಸರ್ ನಮಸ್ಕಾರ, ನಾನು ಫೋನ್ ಕಳಿಸಿಲ್ಲ, ಫೋನ್ ಹೆಸರೇನು?
ಒಂದು ಐಫೋನ್ 11 ಹಾಕಿದ್ದೀನಿ.
ಫೋನ್ ತೊಗೊಂಡು ಎಷ್ಟು ದಿನ ಆಯ್ತು ನೀವು?
ಫೋನ್ ತೊಗೊಂಡು ಒನ್ ಮಂತ್ ಆಗೈತೆ ಸರ್.
ಇಲ್ಲಿ ಆನ್ಲೈನ್ ತೊಗೊಂಡಿದ್ದ, ಶೋರೂಮ್ ತೊಗೊಂಡಿದ್ದ?
ಶೋರೂಮಲ್ಲಿ ತೊಗೊಂಡಿರೋದು ಸರ್.
ಬಿಲ್ಲು, ಬಾಕ್ಸು, ವ್ಯಾರಂಟಿ ಎಲ್ಲ ಐತಾ?
ಆನ್ಲೈನಲ್ಲಿ ತೊಗೊಂಡು ಸರ್. ವಾರಂಟಿ ಒನ್ ಇಯರ್ ಐತೆ ನಥಿಂಗ್ಗೆ.
ಹ್ಞೂ.
ಮತ್ತು ಐಫೋನ್ಗಿಲ್ಲ.
ಹೌದಾ? ಫೋನ್ ಜೊತೆ ಏನೇನು ಕೊಡ್ತಾಯಿದ್ದೀರಾ?
ಫೋನ್ ಜೊತೆ 1500 ಕೇಸ್ ಐತೆ.
ಹ್ಞೂ.
ಮತ್ತು ಕೇಬಲ್ ಐತೆ, ಚಾರ್ಜರ್ ಅಡಾಪ್ಟರ್ ಕೊಟ್ಟೇ ಇಲ್ಲ, ನಾವು ಕೊಡಲ್ಲ.
ಹೌದಾ?
ಹ್ಞೂ.
ಫೋನ್ ನೀವು ತೊಗೊಂಡಷ್ಟು ಡಿಸ್ಪ್ಲೇ ಹೊಡೆದಿರೋದು, ಹಾಕ್ಸಿರೋದು ಏನಾಗಿದೆಯಾ?
ಏನಿಲ್ಲ ಸರ್, ಇಲ್ಲ, ಒರಿಜಿನಲ್ ಕಂಡೀಷನಲ್ಲಿ ಐತೆ.
ಎಷ್ಟು ಕೊಟ್ಟು ತೊಗೊಂಡಿದ್ರಿ ನೀವು ಫೋನ್ನ?
ಫೋನ್ನ ಬಂದು 35,000 ಕೊಟ್ಟಿರೋದು, ಐಫೋನ್ ಬಂದು 48.
ಹ್ಞೂ, ಎರಡು ಹಾಕಿದ್ದೀರಾ?
ಹಾಂ.
ಎರಡು ಹೆಸರೇನೇನು? ಬೇರೆ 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 ಎರಡು ಐಫೋನು ಬೇರೆ ಬೇರೆ ಇದೆಯಾ?
ಒಂದು ಐಫೋನ್ 11, ಒಂದು ನಥಿಂಗ್ 1.
ಹೌದಾ? ಎರಡು ಸೇಲ್ ಮಾಡ್ತಾಯಿದ್ದೀರಾ?
ಹಾಂ ಬ್ರೋ.
ಐಫೋನ್ ರೇಟ್ ಎಷ್ಟು ಹೇಳ್ತಾ ಇದ್ದೀರಾ?
ಐಫೋನ್ ಬಂದು 33 ಹೇಳ್ತಾ ಇದ್ದೀನಿ ಫೈನಲ್.
ಇನ್ನೊಂದು ಫೋನು?
ಇನ್ನೊಂದು ಫೋನ್ ಬಂದು 30. ಪ್ರಾಬ್ಲಮ್ ಕೂಡ ಇಲ್ಲ, ಒಂದು ಸಲಾನೂ ಬಿದ್ದಿಲ್ಲ. ಇಲ್ಲ, ಅದು ಟೆಂಪರ್ ಗ್ಲಾಸ್ ಹಾಕಿರೋ ₹1500, ಇಲ್ಲ ಕಂಪನಿನೇ ಹಾಕಿರೋದು.
ಹಾಂ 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 ಸರಿ, ವೀಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಗೆ ಇನ್ನೂ ಫೈನಲ್ ಅಂದ್ರೆ ಎಷ್ಟಾಗುತ್ತೆ?
ಫೈನಲ್ಲ ಬ್ರೋ, ಕಮ್ಮಿ ಮಾಡಿಕೊಡ್ತೀನಿ bro.
Okay sir, video submit ಮಾಡ್ತೀವಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
Okay bro.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.